Gobi ban ಆಗೋಗುತ್ತಾ? ಹಾಗಿದ್ರೆ ಏನ್ ಮಾಡೋದು? That's my most favourite, ಅದನ್ನ ತಿಂದೇ ಇರೋ ವಾರನೇ ಇಲ್ಲ ಅಥವಾ ತಿಂದೇ ಇರೋ ದಿನಾನೇ ಇಲ್ಲ ಅಂತ ಹೇಳುವಂತಹ ಯೂತ್ಸ್ಗೆ ಗೋಬಿ ಬ್ಯಾನ್ ಆಗೋಗುತ್ತೆ ಅನ್ನೋ ವಿಷಯ ಒಂಥರ ಆಘಾತಕಾರಿ ಅಂತಾನೆ ಹೇಳಿದ್ರೆ ಎಕ್ಸಾಜುರೇಷನ್ ಆಗೋದಿಲ್ಲ. ಮೈಸೂರಿನ the very famous gobi manchuri joint ಅಂತ ಹೇಳಿದ್ರೆ ಅಮೃತ್ ಗೋಬಿ. ಇಲ್ಲಿ ಬಂದು ಬ್ಲಾಗ್ ಮಾಡದೇ ಇರುವಂತಹ ಫುಡ್ ಲವರ್ಸೇ ಇಲ್ಲ, ಇಲ್ಲಿ ಬಂದು ಟೇಸ್ಟ್ ಮಾಡದೇ ಇರುವಂತಹ ಮೈಸೂರಿಯನ್ಸೇ ಇಲ್ಲ ಅಂತ ಹೇಳ್ಬೋದು. ಸೊ ಅವ್ರನ್ನ ಕೇಳೋಣ, ಅವ್ರಿಗೆ ಏನ್ ಅನ್ನಿಸ್ತು ಅಟ್ ಫಸ್ಟ್ ಗೋಬಿ ಬ್ಯಾನ್ ಅಂತ ಹೇಳಿದ ತಕ್ಷಣ. ಅಲ್ಲಿ ಅವ್ರನ್ನೇ ಕೇಳೋಣ ಬನ್ನಿ. ಸರ್ ನಮಸ್ಕಾರ, ನಿಮ್ ಹೆಸರು?
ಹಾಂ, ನಮಸ್ತೆ ಮ್ಯಾಮ್. ಜೈಶೀಲ್ ಅಂತ.
ಓಕೆ, ಅಮೃತ್ ಗೋಬಿಯಲ್ಲಿ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ?
ನಾನೊಂದು ಇಪ್ಪತ್ತಾರು ವರ್ಷ ಆಯಿತು. ತೊಂಬತ್ತ ಎಂಟಲ್ಲಿ ನೈನ್ಟೀನ್ ನೈನ್ಟಿ ಏಟಲ್ಲಿ ಸ್ಟಾರ್ಟ್ ಮಾಡಿದೆ. ಇವತ್ತಿಗೆ ಒಂದು ಇಪ್ಪತ್ತಾರು ವರ್ಷ ಆಯಿತು.
ನೀವ್ ಹೇಳ್ತಾ ಇರೋದ್ ನೋಡಿದ್ರೆ ಗೋಬಿ ಹುಟ್ಟದಾಗಿಂದನೂ ನಾ ಕೆಲಸ ಮಾಡ್ತಿದ್ದೀನಿ ಅನ್ನೋ ತರ.
ಹಾಂ, ಹೌದು ಮೇಡಮ್. ನಾನು ಹೆಚ್ಚು ಕಡಿಮೆ ಒಂದು ಟೆಂತ್ ಮುಗಿಸಿದ ತಕ್ಷಣ ಮೈಸೂರಿಗೆ ಬಂದಿದ್ದೆ. ಒಂದು ಎರಡು ಮೂರು ವರ್ಷ ಬೇರೆ ಕಡೆ ಕೆಲಸ ಮಾಡಿದೆ. ಅದರ ನಂತರ ನಾನು ಇದೇ ಬಿಸ್ನೆಸ್ ಮಾಡ್ಕೊಂಡು ಇಲ್ಲಿ ಗಂಟ ನಾನೇ ಮಾಡ್ತಾ ಇದ್ದೀನಿ ಮೇಡಮ್.
ಇಷ್ಟು ವರ್ಷ ಗೋಬಿ ಮಾಡ್ಕೊಂಡೇ ಜೀವನ ಮಾಡ್ತಿದ್ದಿದ್ ನಿಮಗೆ ಈಗ ಸಡನ್ ಆಗಿ ಗೋಬಿ ಬ್ಯಾನ್ ಅಂತ ಕೇಳಿದ ತಕ್ಷಣ ನಿಮ್ಮ ಫಸ್ಟ್ ರಿಯಾಕ್ಷನ್ ಏನಾಗಿತ್ತು?
ನಮಗೂ ಒಂದ್ಸಲ ಗಾಬರಿ ಆಯ್ತು. ಯಾಕೆಂದ್ರೆ ಈಗ ನಮ್ಗೆ ಆಗಲಿ ಅಥವಾ ನಮ್ಮ ಜೊತೆಲಿರೋ ಕೆಲಸ ಮಾಡೋ ಪ್ರತಿಯೊಂದು ಫ್ಯಾಮಿಲಿಗಾಗಲಿ ಎಲ್ಲರಿಗೂ ಪ್ರಾಬ್ಲಮ್ ಆಗುತ್ತೆ. ಅದರಿಂದ ನಾನು ಅಂತ ನಾನು ಭಯಪಟ್ಟೆ. ಇವಾಗ ಕೆಮಿಕಲ್ ಹಾಕ್ಬಾರ್ದು ಅಂದ್ರೆ ಕೆಮಿಕಲ್ ಹಾಕದೆ ಆರಾಮ ಮಾಡ್ಬೋದು, ಚೆನ್ನಾಗಿ ಮಾಡ್ಬೋದು. ಮುಂಚಿನ ತರ ಯಾವ ತರ ಇತ್ತು ಅದೇ ತರ ಮಾಡ್ಕೊಂಡು ಹೋಗ್ಬೋದು. ಕೆಮಿಕಲ್ ಹಾಕದೆ ನಾವೇನೀಗ ತಲೆ ಹೊಡೆದೇನು ಕೆಲಸ ಮಾಡ್ತಾ ಇಲ್ಲ, ನಾವು ಹೊಟ್ಟೆ ತುಂಬಿಸೋ ಕೆಲಸನೇ ಮಾಡ್ತಾ ಇದೀನಿ ಅವರಿಗೆ ಅಲ್ವಾ, ಅದಕ್ಕೆ ಮಾಡ್ತಾ ಇದೀವಿ. ಅವ್ರು ಹೊಟ್ಟೆ ಹಸ್ಕೊಂಡ್ ಬಂದಿರ್ತಾರೆ, ಅವರಿಗೆ ಒಳ್ಳೆ ರೀತಿ ಕೊಡ್ಬೇಕು ಅನ್ನೋದೇ ನಮ್ಮ ಉದ್ದೇಶ. ಬಿಟ್ರೆ ನಾವು ಯಾರಿಗೂ ತೊಂದರೆ ಮಾಡ್ಬೇಕೆಂಬ ಉದ್ದೇಶ ನಮ್ಗಿಲ್ಲ. ಈ ತರ ಕೆಮಿಕಲ್ ಹಾಕಿ ಬೇರೆ ತೊಂದರೆ ಆಗ ತೊಂದರೆ ಯಾಕೆ ಮಾಡ್ಬೇಕು? ಒಳ್ಳೆ ರೀತಿಯಾಗಿ ನಾವು ಕಲರ್ ಹಾಕದೆ ಕೆಮಿಕಲ್ ಹಾಕದೆ ಒಳ್ಳೆ ರೀತಿಯಾಗಿ ಮಾಡ್ಕೊಂಡು ಹೋಗುವಂತ ನಮ್ಮ ಉದ್ದೇಶ. ಅದೇ ರೀತಿ ಮಾಡ್ಕೊಂಡು ಹೋಗ್ತೀವಿ ಮೇಡಮ್.
ನಾವೆಲ್ಲ ನೋಡಿದ ಹಾಗೆ ಅಮೃತ್ ಗೋಬಿ ಒಂದು ಚಿಕ್ಕ ಗೂಡಲ್ಲಿತ್ತು, ಇವತ್ತು ದೊಡ್ಡ ಅಂಗಡಿ ಹಾಕಿದ್ದಾರೆ, ಎಷ್ಟು ಇನ್ವೆಸ್ಟ್ಮೆಂಟ್ ಆಗಿದೆ, ಎಷ್ಟು ಜನ ವಿಶ್ವಾಸದಿಂದ ಬರ್ತಾರೆ, ಆ ನಂಬಿಕೆಯಿಂದ ತಿಂತಾರೆ. ಸೊ ಗೋಬಿ ಅಂಗಡಿ ಓನರ್ಸ್ ಪರವಾಗಿ ಅಥವಾ ಮಾಡಿ ಕೊಡುವವರ ಪರವಾಗಿ ಏನ್ ಹೇಳ್ತೀರಾ ನಮ್ಮ ಆಡಿಯನ್ಸ್ಗೋ ಅಥವಾ ಗೋಬಿ ಇಷ್ಟಪಟ್ಟು ತಿಂತಾರಲ್ಲ ಅವ್ರಿಗೆ ಏನ್ ಹೇಳ್ತೀರಾ?
ಅಲ್ಲ, ಬಂದು ಅವರು ಒಳ್ಳೆ ರೀತಿಯಾಗಿ ರೆಸ್ಪಾನ್ಸ್ ಇದ್ದಿದ್ದಕ್ಕೆ ನಾವು ಇಷ್ಟು ಬೆಳೆಸ್ಕೊಂಡು ಬಂದಿದ್ದೀನಿ. ಯಾಕೆ ಅವತ್ತು ಸ್ಟಾರ್ಟಿಂಗ್ ಇಂದ ನನ್ನ ಗಾಡಿಯಲ್ಲಿ ಮಾಡಿ ತಳ್ಳ ಗಾಡಿಯಲ್ಲಿ ಈ ಮಟ್ಟಕ್ಕೆ ಬರ್ಬೇಕಂದ್ರೆ ನಾನು ಇಪ್ಪತ್ತಾರು ವರ್ಷ ನಾನು ಶ್ರಮ ಪಟ್ಟಿದ್ದೀನಿ. ನಾನು ಒಬ್ಬನೇ ಅಂತ ಹೇಳಲ್ಲ, ನನ್ನ ಜೊತೆಗೆ ಪ್ರತಿ ವರ್ಕರ್ಸು ಶ್ರಮ ಪಟ್ಟಿದ್ದಾರೆ. ಅದರಿಂದ ಅವ್ರ ಮೇಲೆ ಹೆಮ್ಮೆ. ಪ್ರತಿಯೊಬ್ಬರು ಕಸ್ಟಮರ್ಸು ಅದ್ರ ಬಗ್ಗೆ ರೆಸ್ಪಾನ್ಸ್ ಚೆನ್ನಾಗಿದೆ ಆ, ಅನ್ನೋಕ್ಕೋಸ್ಕರ ನಾನು ಈ ಮಟ್ಟಕ್ಕೆ ಇದ್ದೀನಿ ಅಂತ ನಾನು ಹೇಳ್ಬೋದು.
ರ್ಯಾಂಡಮ್ ಆಗಿ ಸ್ಯಾಂಪಲ್ ಟೆಸ್ಟ್ ಅಂತೆಲ್ಲ ಮಾಡ್ತಾರೆ ಅಥವಾ ಸಡನ್ ಆಗಿ ಚೆಕಿಂಗ್ ಅಂತೆಲ್ಲ ಬರ್ತಾರೆ, ಆ ತರ ಏನಾದ್ರು ನಿಮ್ಮ ಶಾಪಿಗೆ ಬಂದಿದ್ರಾ?
ಹೌದು, ಸಡನ್ ಆಗಿ ಬಂದು ನಮ್ಮ ಹತ್ರ ಚೆಕಿಂಗ್ ಅಂತ ತಗೊಂಡು ಹೋಗಿದ್ದಾರೆ.
ಸ್ಯಾಂಪಲ್ ತಗೊಂಡೋಗಿದ್ದಾರೆ, ಅದಾದ್ಮೇಲೆ ರಿಪೋರ್ಟ್ ಬಂತ?
ಹಾಂ, ತಗೊಂಡು ಹೋಗಿದ್ದಾರೆ. ಅದು ರಿಪೋರ್ಟ್ ಬಂತು, ಅದರಲ್ಲಿ ಏನು ಕೆಮಿಕಲ್ಸ್ ಬಳಕೆ ಇಲ್ಲ ಅಂತಾನೆ ಅವರು ಪ್ರೂವ್ ಮಾಡಿದರು. ಆವಾಗ ಲೈಸೆನ್ಸಿಗೆ ಸಂಬಂಧಪಟ್ಟಂಗೆ ಏನೇನಿದೆ ಎಲ್ಲ ದಾಖಲೆಗಳನ್ನು ಪುನಃ ತಗೊಂಡಿದ್ರು. ಅದಕ್ಕೆ ಸಂಬಂಧಪಟ್ಟಂಗೆ ಎಲ್ಲದನ್ನು ಸಹ ಪ್ರತಿಯೊಂದು ತಗೊಂಡು ಎನ್ಕ್ವೈರಿ ಮಾಡಿ ಇಲ್ಲೇ ಬಂದು ತ್ರೀ ಅವರ್ಸ್ ಗಂಟನವ್ರು ವೆಯ್ಟ್ ಮಾಡಿ ನಾವು ಮಾಡೋದನ್ನ ಕರೆಕ್ಟಾಗಿ ನೋಡಿಕೊಂಡು ತಗೊಂಡೋಗಿದ್ರು.
What was your first reaction when you heard gobi was banned?
Gobi ban ಆಗ್ತಾ ಅಂದ್ರೆ ಅಂದ್ರೆ ನಾವೆಲ್ಲರೂ ಫ್ರೆಂಡ್ಸ್ ಒಟ್ಟಾಗಿ ಒಂದು ಅಂಗಡಿಗೆ ಹೋಗಿ ತಿಂತಾ ಇದ್ದೀವಿ. ಫಸ್ಟ್ ಪ್ರಿಫರ್ ಮಾಡೋದೇ ಗೋಬಿನ. ಅದೇ ಬ್ಯಾನ್ ಆಗ್ತಾ ಇದೆ ಅಂದ್ರೆ ಇವಾಗ ಫ್ರೆಂಡ್ ಯುನೈಟಿಂಗಿಗೆ ಸ್ವಲ್ಪ ತೊಂದರೆ ಆದಂಗೆ ಆಗುತ್ತೆ.
Okay.
ಆ, ಅದೇ ನಾವು ಈ ಔಟಿಂಗಿಗೆ ಬಂದಾಗೆಲ್ಲ ಗೋಬಿನೇ ಪ್ರಿಫರ್ ಮಾಡ್ತಿದ್ವಿ. ಅದೇ ಸಿಗ್ಲಿಲ್ಲ ಅಂದ್ರೆ ಫೇವ್ರೆಟ್ ಡಿಶ್ ಆಗಿದ್ದಿತ್ತು, ಅದೇ ಸಿಗ್ತಾ ಇಲ್ಲ ಈಗ, ಸ್ವಲ್ಪ ಬೇಜಾರಾಗ್ತಾ ಇದೆ. ಅದಕ್ಕಾಗಿ ಲಾಸ್ಟ್ ಟೇಸ್ಟ್ ತೊಗೊಳ್ಳೋಣ ಅಂತ ಈಗ ಬಂದಿದ್ದೀವಿ ಎಲ್ಲರೂ ಒಟ್ಟಿಗೆ.
Okay, but actually ban ಆಗ್ತಿಲ್ಲ, for your information. So what was your first reaction?
Yes, ತುಂಬ ಬೇಜಾರಾಗ್ತಿತ್ತು. ಅದಕ್ಕೆ ಇವತ್ತು ಬಂದಿದ್ವಿ, ಲಾಸ್ಟ್ ಟೈಮ್ ತಿನ್ಕೊಂಡು ಹೋಗೋಣ ಅಂತ ಹೇಳಿ.
So ನೀವು ಕಾನ್ಫಿಡೆಂಟ್ ಆಗ್ಬಿಟ್ಟಿದ್ರ ಬ್ಯಾನ್ ಮಾಡೇ ಬಿಡ್ತಾರೆ ಅಂತ?
ಸೊ ಹಾಂ, ಕಾನ್ಫಿಡೆಂಟ್ ಆಗಿದ್ವಿ. ಯಾಕಂದರೆ ಅದೇ ಅಜಿನೋಮೋಟೊ ಕಲರ್ ಯೂಸ್ ಮಾಡ್ತಾರೆ, ಒಳ್ಳೇದಲ್ಲ ಅಂತ ಹೇಳ್ತಿದ್ರಲ್ಲ. ಸೊ ಕಾನ್ಫಿಡೆಂಟ್ ಆಗಿದ್ವಿ ಬ್ಯಾನ್ ಆಗತ್ತೆ ಅಂತ. ಸೊ ಹಾಗಾಗಿ ಲಾಸ್ಟ್ ಟೈಮ್ ತಿನ್ಕೊಂಡು ಹೋಗೋಣ ಅಂತ ಬಂದಿದ್ವಿ ಇವಾಗ.
ಬಟ್ ಇವಾಗ ಬ್ಯಾನ್ ಆಗ್ತಿಲ್ಲ, ಬರೀ ಕಲರ್ ಮಾತ್ರ ಹಾಕಂಗಿಲ್ಲ ಅಂತ ಹೇಳಿದ್ಮೇಲೆ what was your next reaction?
ಆ, ಇವಾಗ ಖುಷಿ ಆಗ್ತಿದೆ.
ಇನ್ನೊಂದಷ್ಟು ಜನ ಗ್ಯಾಂಗ್ ನ ಕರ್ಕೊಂಡ್ ಬರ್ತೀರಾ ಈಗ?
ಅದೇ ಬರಬೇಕು, ಅದೇ ಇದೇ ಒಂದು ಇದಿದ್ದು ಗೋಬಿ ಯುನೈಟ್ ಮಾಡೋಕ್ಕೆ, ಮಾತಾಡ್ಕೊಂಡು ತಿನ್ನೋಕ್ಕೆ. ಸೊ ಖುಷಿ ಆಗ್ತಿದೆ ಈಗ.
ಸರ್ ನಮಸ್ತೆ.
ನಮಸ್ಕಾರ.
ನಾನಾಗಲೇ ಹೇಳ್ದಂಗೆ ಎಲ್ರಿಗೂ ತುಂಬ ಇಷ್ಟವಾಗುವಂತಹ, ಎಲ್ಲರೂ ಬೇಕೇ ಬೇಕು ಅನ್ನುವಂತಹ, ತಿನ್ನುವಂತಹ, ಹಾಪ್ ಮಾಡುವಂತಹ ಆ, ಒಂದು ಫುಡ್ ಐಟಮ್ ಅಂದರೆ Gobi Manchuri. What is that chemical which is affecting so much?
ಆ, ಗೋಬಿ ಮಂಚೂರಿ ಆ, ಇತ್ಯಾದಿಗಳಲ್ಲಿ ಉಪಯೋಗಿಸುವಂಥದ್ದು ಒಂದು red colour chemical dye rhodamine B ಅಂತ ಅಂದ್ಬಿಟ್ಟು. ಇದು ಇದರಿಂದ ಆಗ್ತಾ ಇರೋ ಸಮಸ್ಯೆಗಳು. ಬೇಸಿಕಲಿ ರೋಡಮಿನ್ ಬಿ ಅನ್ನೋದು ಒಂದು ಬಟ್ಟೆಗಳಿಗೆ ಹಾಕುವಂಥ ಒಂದು ಕೆಮಿಕಲ್ ಅದು. ಸೊ ಅದರ ಬಣ್ಣಕ್ಕೋಸ್ಕರ ಈ ಆಹಾರ ಪದಾರ್ಥಗಳಲ್ಲಿ ಉಪಯೋಗಿಸೋದ್ರಿಂದ ಏನಾಗ್ತಾ ಇದೆ, ಅದು ಸಮಸ್ಯೆಗಳಾಗಬಹುದು.
ಈ ರೊಡಮಿನ್ ಬಿ ಅನ್ನುವಂತಹ ಕೆಮಿಕಲ್ಲು ಫುಡ್ ಕಲರಲ್ಲಿ ಆ ಕೆಮಿಕಲ್ ಯೂಸ್ ಮಾಡೋದು ಅಲೌಡ್ ಇದೆ ಅಂತ ಹೇಳುತ್ತಾ? Do you have to say anything about that part?
No, technically central government has banned it as early as two thousand twelve or fifteen, somewhere way back. So it is not to be used. ಆದರೂ ಈಗ ಏನಾಗ್ತಾ ಇದೆ ಅಂದರೆ ಸಾಕಷ್ಟು ಆಹಾರ ಪದಾರ್ಥಗಳಲ್ಲಿ, ಎಸ್ಪೆಷಲಿ ಲೋಕಲ್ ಸೆಂಟರ್ಗಳಲ್ಲಿ ತುಂಬ ಯೂಸ್ ಮಾಡ್ತಾ ಇದ್ದಾರೆ ಅದು. ಅದರಿಂದ ಬಣ್ಣ ಏನೋ ಬರುತ್ತೆ, ಆರೋಗ್ಯಕ್ಕೆ ಹಾನಿನೂ ಆಗುತ್ತದು.
ಈ ರೊಡಮಿನ್ ಬಿ ಅನ್ನುವಂತಹ ಕೆಮಿಕಲ್ ಬಳಸಿ ಮಾಡುವಂತಹ ಈ ಆಹಾರ ಪದಾರ್ಥಗಳನ್ನ ಸೇವಿಸಿದಾಗ ಏನಾಗುತ್ತೆ ಅಥವಾ ಯಾವ ಆರ್ಗನ್ ಮೇಲೆ ಎಫೆಕ್ಟ್ ಆಗುತ್ತಾ, ಯಾವ್ಯಾವ ರೀತಿ ಕಾಯಿಲೆಗಳು ಬರೋ ಸಾಧ್ಯತೆಗಳಿದೆ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ರೋಡಮಿನ್ ಬಿಲಿ ಯೂಶಲಿ ಏನಾಗುತ್ತೆ ಅಂತಂದರೆ ನಾವು ಎರಡು ದೃಷ್ಟಿಯಿಂದ ನೋಡ್ತೀವಿ ಯಾವುದೇ ಒಂದು ಪ ಟಾಕ್ಸಿಕ್ ಪದಾರ್ಥಗಳು ನೋಡಿದಾಗ. ಒಂದು ಲಾರ್ಜ್ ಕ್ವಾಂಟಿಟೀಸಲ್ಲಿ ಕಾಸ್ ತೊಗೊಂಡಾಗ ಆಗುವಂಥ ಸಮಸ್ಯೆಗಳು. ಯೂಶಲಿ ಅದಕ್ಕೆ ಸಿಂಪ್ಟಮ್ಸ್ ತಕ್ಷಣ ಬರುತ್ತೆ, ತಕ್ಷಣ ಅವರು ಟ್ರೀಟ್ಮೆಂಟ್ಗೆ ಅದಕ್ಕೆ ಹೋಗ್ತಾರೆ. ಕೆಲವೊಂದು ಸ್ಮಾಲ್ ಕ್ವಾಂಟಿಟೀಸಲ್ಲಿ ರಿಪೀಟೆಡ್ ಆಗಿ ಯೂಸ್ ಮಾಡ್ತೀವಿ. ಉದಾಹರಣೆಗೆ ಈಗ ಕಾಟನ್ ಕ್ಯಾಂಡಿಲ್ ಯೂಸ್ ಮಾಡ್ತಾರೆ, ಇದರೊಳಗೆ ಯೂಸ್ ಮಾಡ್ತಾರೆ ಗೋಬಿ ಮಂಚೂರಿಲಿ. ಸೊ ಇದರೊಳಗೆಲ್ಲ ಏನಾಗುತ್ತೆ ಅಂತಂದರೆ ಅದು ರೆಗ್ಯುಲರ್ ಆಗಿ ಸ್ವಲ್ಪ ಸ್ವಲ್ಪ ಕನ್ಸ್ಯೂಮ್ ಮಾಡೋದ್ರಿಂದ ಲಿವರಿನ ತೊಂದರೆಗಳು ಬರೋ ಸಾಧ್ಯತೆಗಳಿದೆ, ಬ್ರೈನಿಗೆ ಅಫೆಕ್ಟ್ ಆಗುತ್ತೆ, ಕ್ಯಾನ್ಸರ್ ಕೂಡ ಆಗಬಹುದು.
ಇತ್ತೀಚೆಗೆ ನಾವು ಚಿಕ್ಕ ವಯಸ್ಸಿನಲ್ಲೇ ಅಥವಾ ಬಹಳಷ್ಟು ಕ್ಯಾನ್ಸರ್ ವಿಚಾರಗಳ ಬಗ್ಗೆ ಕೇಳ್ತಾ ಇದೀವಿ. ಬೇರೆ ಬೇರೆ ಗೊತ್ತಿಲ್ಲದೆ ಇರುವಂತಹ ಆರೋಗ್ಯ ಸಮಸ್ಯೆಗಳು ಕೂಡ ಬರ್ತಾ ಇದೆ. ಇನ್ನೂ ಅದ್ರ ಬಗ್ಗೆ ರಿಸರ್ಚೇ ಮಾಡಬೇಕು, ಈಗೇನೋ ಹೊಸದಾಗಿ ಹಿಂಗೆ ಬಂದಿದೆಯಲ್ಲ ಅನ್ನುವಂತಹ ಸಂದರ್ಭಗಳಿಗೂ ಈ ಥರ ಫುಡ್ ಸ್ಟೈಲ್, ಲೈಫ್ ಸ್ಟೈಲೇ ಕಾರಣ ಅಂತೀರಾ? What you have to say about the lifestyle and food style?
ಖಂಡಿತ ನಾವು ಈಗ ನಾವು ಪರಿಗಣಿಸಿದಾಗ ಡಯಾಬಿಟಿಸ್ ಆಗಲಿ, ಬಿ ಪಿದಾಗಲಿ ಅಥವಾ ಹಾರ್ಟ್ ಡಿಸೀಸಸ್ ಆಗಲಿ, ಈವನ್ ಕ್ಯಾನ್ಸರು, ಇದನ್ನು ನಾವು ಲೈಫ್ ಸ್ಟೈಲ್ ಡಿಸೀಸ್ ಅಂತಲೇ ಹೇಳ್ತೀವಿ. ಅಂದರೆ ನಮ್ಮಲ್ಲಿ ಜೆನೆಟಿಕ್ ಬ್ಯಾಕ್ಗ್ರೌಂಡಲ್ಲಿ ಏನೋ ಒಂಚೂರು ಇರಬಹುದು, ಬಟ್ ಅದು ಹೊರಗಡೆಗೆ ವ್ಯಕ್ತ ಆಗಲಿಕ್ಕೆ, ಎಕ್ಸ್ಪ್ರೆಸ್ ಆಗಲಿಕ್ಕೆ ನಮ್ಮ ಲೈಫ್ ಸ್ಟೈಲೇ ಕಾರಣ. ನಾವು ಸಾಕಷ್ಟು ಕೆಮಿಕಲ್ ಭರಿತ ಆಹಾರಗಳನ್ನ ಸೇವನೆ ಮಾಡ್ತಾ ಇದ್ದೀವಿ. ಬರೀ ಇದು ಒಂದು ವಿಷಯದಲ್ಲಿ ಅಂತಲ್ಲ, ಜನರಲ್ ಆಗಿ ಇದು ಮಾಡ್ತೀವಿ. ಒಂದು ಉದಾಹರಣೆ ಕೊಡಬೇಕು ಅಂತಂದರೆ, ನಾವು ನಾನ್ ಸ್ಟಿಕ್ ಕುಕ್ವೇರ್ ಯೂಸ್ ಮಾಡ್ತೀವಿ, ಟೆಫ್ಲಾನ್ ಕೋಟೆಡ್. ಅದರೊಳಗಿರ್ತಕ್ಕಂಥ ಒಂದು ಕೆಮಿಕಲಿಂದ ಕೂಡ ಡಯಾಬಿಟಿಸ್ ಬರುವ ಸಾಧ್ಯತೆಗಳು, ಕ್ಯಾನ್ಸರ್ ಸಾಧ್ಯತೆಗಳು ಜಾಸ್ತಿ ಇದೆ. ಈ ಈ ಥರದ್ದು ನಮ್ಮಲ್ಲಿ ಏನಾಗಿದೆ ಅಂದರೆ, ನಾವು ಎಷ್ಟು ನಮಗೆ ತಿಳಿದೋನೋ ತಿಳಿದೇನೋ ಸಾಕಷ್ಟು ಕೆಮಿಕಲ್ಗಳನ್ನ ಸೇವನೆ ಮಾಡ್ತಾ ಇದ್ದೀವಿ. ಬೆಸ್ಟ್ ಏನು ಅಂತಂದರೆ, ಎಲ್ಲಿ ನ್ಯಾಚುರಲ್ ಆಗಾಗತ್ತೋ, ಎಲ್ಲಿ ಎಷ್ಟು ನ್ಯಾಚುರಲ್. ಈಗ ಇನ್ನೊಂದು ಮುಖ್ಯವಾಗಿ ಹೇಳಬೇಕು ಅಂದರೆ, ಈಗ ಎಲ್ಲ ಕಡೆ ನೀವು ನಾವು ನಾವು ನೋಡಿರ್ತೀವಿ ಟಿ ವಿ ಶೋಗಳಲ್ಲಿ, ಅದರೊಳಗೆ ಪ್ರೆಸೆಂಟೇಷನ್ ಮೇಲೆ ಇಂಪಾರ್ಟೆನ್ಸ್ ಕೊಡ್ತಾರೆ. ಯಾವುದೇ ಕುಕ್ಕರಿ ಶೋ ಆದರೂ it is not about the food or the taste. ಅವ್ರು ಫಸ್ಟ್ ಇಂಪಾರ್ಟೆನ್ಸ್ ಕೊಡೋದು how it appears. ಬಹುಶಃ ನಾವು ಅದಕ್ಕೆ ಮರಳಾಗಿ ನಾವು ನಮ್ಮ ಆರೋಗ್ಯನ ಹಾಳು ಮಾಡ್ಕೊತಾ ಇದೀವಿ. ಇದರೊಳಗೂ ಅಷ್ಟೇ, ಗೋಬಿಲಾಗಲಿ ಕಾಟನ್ ಕ್ಯಾಂಡಿಲಾಗಲಿ, ಅದರೊಳಗೆ ಆ್ಯಕ್ಚುಯಲ್ ಕಾರಣಗಳಿಗಿಂತ ಅದಕ್ಕೆ ಬಣ್ಣಕ್ಕೋಸ್ಕರ ಆ್ಯಡ್ ಮಾಡುವಂಥ ಪದಾರ್ಥಗಳಿಂದ ಸಮಸ್ಯೆಗಳಾಗ್ತಾ ಇದೆ. ಸೊ ಹಾಗಾಗಿ ನಾವು we have to accept that natural healthy ಫುಡ್ನ ಕಡೆಗೆ ಗಮನ ಕೊಡಬೇಕು.